ನಮಸ್ಕಾರ ಎಲ್ಲರಿಗೂ. I P L ರಿಟೆನ್ಷನ್ಗೆ date fix. ಇನ್ನು ಈ ಬಾರಿ ಆರ್ ಸಿ ಬಿಯಿಂದ ಇವರೆಲ್ಲ ರಿಲೀಸ್. I P L retention ಈಗಾಗಲೇ ಎಲ್ಲ ತಂಡದ ರಿಟರ್ನ್ ಮತ್ತು ರಿಲೀಸ್ ಆಟಗಾರರ ಬಗ್ಗೆ ಚರ್ಚೆ ಶುರುವಾಗಿದೆ. ಹೀಗಿರುವಾಗ I P L ರಿಟೆನ್ಷನ್ಗೆ ಇದೀಗ ಡೇಟ್ ಫಿಕ್ಸ್ ಆಗಿದೆ. ಬಟ್ ಸ್ನೇಹಿತರೆ, ಯಾವ ಡೇಟ್ಗೆ ಈ ಒಂದು I P L retention ಇರುತ್ತೆ, ಬಟ್ ಅದೇ ತರ ಆರ್ ಸಿ ಬಿಯಿಂದ ಯಾರೆಲ್ಲ ಹೊರಗೆ ಅಂತ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದಿಂದ ನಿಮ್ಮ ಪ್ರಕಾರ ಯಾರೆಲ್ಲ ರಿಲೀಸ್ ಆಗ್ಬೋದಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. ಇನ್ನು I P L two thousand twenty ಸಿಕ್ಸ್ಗೆ ಎಲ್ಲೆಡೆ ಚರ್ಚೆಗಳು ಶುರುವಾಗ್ತಿದೆ. ಬಟ್ ಆರ್ ಸಿ ಬಿ ಕಡೆಯಿಂದನೂ ಕೂಡ ಕೆಲವೊಂದಿಷ್ಟು ಟ್ರೇಡ್ ಬಗ್ಗೆ ಅನುಮಾನ ಇತ್ತು. ಬಟ್ ಈಗ ಆರ್ ಸಿ ಬಿಯಿಂದ ಯಾರೆಲ್ಲ ಹೋಗ್ತಾರೆ ಅಂತ ನೋಡ್ತಾ ಹೋದ್ರೆ, ಮೊದಲನೇದಾಗಿ ಆರ್ ಸಿ ಬಿ ತಂಡ ಸ್ಫೋಟಕ ದಾಂಡಿಗ ಲಿಯಾಮ್ ಲಿವಿಂಗ್ಸ್ಟನ್ ಅವರನ್ನ ಬಿಡುವ ಸಾಧ್ಯತೆ ಇದೆ. ಲಿಯಾಮ್ ಲಿವಿಂಗ್ಸ್ಟನ್ ಅನ್ನ ಆರ್ ಸಿ ಬಿ ತಂಡ ಎಂಟು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿಗೆ ಇವರನ್ನ ಆಕ್ಷನ್ ಅಲ್ಲಿ ಖರೀದಿ ಮಾಡಿತ್ತು. ಬಟ್ ಇವರ ಕಡೆಯಿಂದ ಅಷ್ಟೊಂದು ಪರ್ಫಾರ್ಮೆನ್ಸ್ ತಂಡದ ಪರ ಮೂಡಿ ಬರಲಿಲ್ಲ. ಹೀಗಾಗಿ ಲಿವಿಂಗ್ಸ್ಟನ್ ಅವರನ್ನ ಕೈ ಬಿಡುವ ಸಾಧ್ಯತೆ ಇದೆ. ರಿಟರ್ನ್ ಆಗಿ ರಸಿಕ್ ದಾರ್ ಸಲಾಂ ಅವರು ಕೂಡ ಆರ್ ಸಿ ಬಿಯಿಂದ ರಿಲೀಸ್ ಆಗುವ ಸಾಧ್ಯತೆ ಇದೆ. ಇವರಿಗೆ ಆರ್ ಸಿ ಬಿ ತಂಡ ಆರು ಕೋಟಿ ರೂಪಾಯಿ ಕೊಟ್ಟಿತ್ತು. ಅಂದ್ರೆ ಆಕ್ಷನ್ ಅಲ್ಲಿ ಇಷ್ಟೆಲ್ಲ ಕೊಟ್ಟರು ಕೂಡ ಇವರನ್ನ ಆಡಿಸಿದ್ದು ಕೇವಲ ಎರಡು ಮೂರು ಪಂದ್ಯದಲ್ಲಿ ಮಾತ್ರ. ಬಟ್ ಅಲ್ಲಿನೂ ಕೂಡ ಇವರು ಪರ್ಫಾರ್ಮೆನ್ಸ್ ಬರದಿರೋ ಕಾರಣ ಹೀಗಾಗಿ ಇವರನ್ನು ಕೂಡ ರಿಲೀಸ್ ಮಾಡುವ ಸಾಧ್ಯತೆ ಇದೆ. ಇನ್ನು ಮೂರನೇದಾಗಿ ಸೌತ್ ಆಫ್ರಿಕಾದ ಲುಂಗಿ ಎಂಗಿಡಿ ಅವರನ್ನು ಕೂಡ ಆರ್ ಸಿ ಬಿ ತಂಡ ಬಿಡುವ ಸಾಧ್ಯತೆ ಇದೆ. ಅಂದರೆ ಇವ್ರ ಕಡೆಯಿಂದನೂ ಕೂಡ ಒಂದೆರಡು ಪಂದ್ಯ ಚೆನ್ನಾಗಿ ಮಾಡಿತಂದ್ರೆ ಉಳಿದ ಪಂದ್ಯದಲ್ಲಿ ಕೂಡ ಇವರು ವೈಫಲ್ಯ ಅನುಭವಿಸಿದರು. ಬಟ್ ನಾಲ್ಕನೇದಾಗಿ ಕನ್ನಡಿಗ ಮನೋಜ್ ಭಾಂಡಗೆ ಅವರು ಕೂಡ ಈ ಒಂದು ಲಿಸ್ಟ್ನಲ್ಲಿದ್ದಾರೆ. ಬಟ್ ಸ್ವಸ್ತಿಕ್ ಚಿಕಾರ ಅವರನ್ನು ಕೂಡ ಆರ್ ಸಿ ಬಿ ಇಲ್ಲಿ ಬಿಡಬಹುದು. ಅಂದರೆ ಮೂವತ್ತು ಲಕ್ಷ ರೂಪಾಯಿ ಇವರಿಗೆ ಆರ್ ಸಿ ಬಿ ಕೊಟ್ಟರೆ ಇಲ್ಲಿ ಇವರನ್ನ ಒಂದೇ ಒಂದು ಪಂದ್ಯದಲ್ಲಿ ಕೂಡ ಆರ್ ಸಿ ಬಿ ತಂಡ ಕಣಕ್ಕಿಳಿಸಿಲ್ಲ. ಕೊನೆಯದಾಗಿ ಯಶ್ ದಯಾಳ್ ಅವರನ್ನು ಕೂಡ ಆರ್ ಸಿ ಬಿ ಈ ಒಂದು I P L ನಿಂದ ಬಿಡುವ ಸಾಧ್ಯತೆ ಇದೆ. ಅಂದರೆ ಇವರಿಗೆ ಐದು ಕೋಟಿ ರೂಪಾಯಿ ಕೊಟ್ಟು ಆರ್ ಸಿ ಬಿ ತಂಡ ಇವರು ಅದ್ಭುತ ಬಾಲಿಂಗ್ ಮಾಡಿದ್ರು ಕೆಲವೊಂದಷ್ಟು ಸಮಸ್ಯೆಯಿಂದ ಇವರನ್ನ ಆರ್ ಸಿ ಬಿ ಇಲ್ಲಿ ಬಿಡಬಹುದು. ಇನ್ನು ಬ್ಲೆಸ್ಸಿಂಗ್ ಮುಜರ್ಬಾನಿ ಅವರನ್ನು ಕೂಡ ಆರ್ ಸಿ ಬಿ ಬಿಡುವ ಸಾಧ್ಯತೆ ಇದೆ. ಆರ್ ಸಿ ಬಿ ತಂಡ ಇವರನ್ನ ಹಜಲ್ವುಡ್ ಅವರಿಗೆ ರಿಪ್ಲೇಸ್ ಆಗಿ ಇಲ್ಲಿ ಬ್ಲೆಸ್ಸಿಂಗ್ ಮುಜರ್ಬಾನಿ ಅವರನ್ನ ಆಡಿಸಿತ್ತು. ಇನ್ನು I P ಎಲ್ಗೆ ಸಂಪೂರ್ಣವಾಗಿ ಹಜಲ್ವುಡ್ ಲಭ್ಯ ಇರೋದ್ರಿಂದ ಬ್ಲೆಸ್ಸಿಂಗ್ ಮುಜರ್ಬಾನಿ ಅವಶ್ಯಕತೆ ಇರುವುದಿಲ್ಲ. ಇನ್ನು ಇದು ಏನಪ್ಪಾ ಅಂದ್ರೆ R C B release list ಆದ್ರೆ ರಿಟೆನ್ಷನ್ ಯಾವಾಗ ಅಂತ ಕೇಳ್ತೋದ್ರೆ ಎಲ್ಲಾ ತಂಡಗಳು ಕೂಡ ಈ ಒಂದು ಡೇಟ್ಗೆ ಇಲ್ಲಿ ತಮ್ಮ ರಿಟರ್ನ್ ಮತ್ತು ರಿಲೀಸ್ ಆಟಗಾರರ ಪಟ್ಟಿಯನ್ನ ಬಿಡುಗಡೆ ಮಾಡಬೇಕು. ರಿಟೆನ್ಷನ್ಗೆ ಈ ಒಂದು ಡೇಟ್ಗೆ ಈಗ ಬಂದಿದೆ. ಅಂದರೆ ನವೆಂಬರ್ ಹದಿನೈದರ ಒಳಗಾಗಿ ಎಲ್ಲಾ ತಂಡಗಳು ಕೂಡ ಒಂದು ರಿಟೆನ್ಷನ್ ಮತ್ತು ರಿಲೀಸ್ ಆಟಗಾರರ ಪಟ್ಟಿಯನ್ನ ಈ ಒಂದು ಡೇಟ್ಗೆ ಬಿಡುಗಡೆ ಮಾಡಬೇಕು. ಬಟ್ ಇದು ಏನಪ್ಪಾ ಅಂದ್ರೆ ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. Thank you.